ಭಾದ್ರಪದ ಮಾಸದಲ್ಲಿ ಕೃಷ್ಣ ಪಕ್ಷವನ್ನು ಮಹಾಲಯ ಪಕ್ಷ ಎಂದು ಹೇಳುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ತಮ್ಮ ಹಿರಿಯರು ಮರಣಿಸಿರುವ ತಿಥಿಯ ಆಧಾರದ ಮೇಲೆ ಅದರ ತಿಥಿಗಳಲ್ಲಿ ತರ್ಪಣ ಶ್ರಾದ್ದ ಕಾರ್ಯಗಳನ್ನು ಮಾಡುತ್ತಾರೆ. ಹಾಗಾಗಿ ಇದನ್ನು ಪಿತೃಪಕ್ಷವೆಂದು ಕೂಡ ಕರೆಯುತ್ತಾರೆ. ಉತ್ತರಾಯಣವು ದೇವತೆಗಳ ಕಾಲ, ಹಾಗಾಗಿ ಉತ್ತಮ ಕಾಲವೆಂದು ಹೇಳುತ್ತಾರೆ. ದಕ್ಷಿಣಾಯವು ಪಿತೃಕಾಲ, ಹಾಗಾಗಿ ಅಶುಭ ಕಾಲವೆಂದು ಹೇಳುತ್ತಾರೆ. ನಮ್ಮ ಪೂರ್ವಿಕರು ವಿಶ್ವಾಸ ಹೊಂದಿದ್ದಾರೆ. ಈ ಮಹಾಲಯ ಪಕ್ಷದಲ್ಲಿ ಪ್ರತಿದಿನ ಅಥವಾ ಒಂದು ದಿನವಾಗಲಿ ಶ್ರಾದ್ದ ಮಾಡುವರು. ಈ ರೀತಿ ಮಾಡಿದವರು ಪಿತೃಗಳು ಒಂದು ವರ್ಷದವರೆಗೆ ಸಂತೃಪ್ತಿಗೊಳ್ಳುತ್ತಾರೆ ಎಂದು ಹೇಳಲಾಗುತ್ತದೆ. ಪಿತೃಪಕ್ಷವನ್ನು ತುಂಬ ಕಡೆ ಹಬ್ಬವಾಗಿ ಆಚರಿಸಲಾಗುತ್ತದೆ. ಪ್ರತಿ ಸಂವತ್ಸರ ಭಾದ್ರಪದ ಮಾಸದಲ್ಲಿ ಶುಕ್ಲಪಕ್ಷ ಪೌರ್ಣಮಿಯ ದಿನ ಈ pitru paksha ಮೊದಲಾಗುತ್ತದೆ. ಈ ವರ್ಷ ಸೆಪ್ಟೆಂಬರ್ 18ರಿಂದ ಮೊದಲಾಗುತ್ತದೆ. ಹಾಗೇನೆ ಅಕ್ಟೋಬರ್ 2ನೇ ತಾರೀಕು ಮುಗಿಯುತ್ತದೆ. ಈ ಮಹಾಲಯದಲ್ಲಿ ಬೆಳಿಗ್ಗೆನೆ ನಿದ್ರೆಯಿಂದ ಬೇಗನೆ ಎದ್ದು ಪುಣ್ಯ ಸ್ನಾನವನ್ನು ಮಾಡಬೇಕು. ಮನೆಯನ್ನು ಶುಭ್ರ ಮಾಡಿ ಸೂರ್ಯನಿಗೆ ನೀರು ಸಮರ್ಪಿಸಿ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು. ಪೂರ್ವಿಕರನ್ನು ಸ್ಮರಿಸುತ್ತಾ ನೀರು, ಹೂವು, ಹಾಲು, ಗಂಗಾ ನದಿಯ ಪವಿತ್ರ ಜಲ, ಕಪ್ಪು ಎಳ್ಳನ್ನು ನೈವೇದ್ಯವಾಗಿ ಇಡಬೇಕು. ಮಾಡಿದ ತಪ್ಪುಗಳಿಗೆ ಕ್ಷಮಾಪಣೆ ಕೇಳಬೇಕು. ತಮ್ಮ ಪೂರ್ವಿಕರ ಆಶೀರ್ವಾದ ಪಡೆಯಬೇಕು. ಮನೆಯಲ್ಲಿ ಸಾತ್ವಿಕ ಆಹಾರವನ್ನು ತಯಾರು ಮಾಡಿ ಒಂದು ಸ್ತ್ರೀ ಮತ್ತು ಪುರುಷ ಬ್ರಾಹ್ಮಣನನ್ನು ಮನೆಗೆ ಆಹ್ವಾನಿಸಿ ಅವರಿಗೆ ಭೋಜನವನ್ನು ಇಡಬೇಕು. ಮನೆಯ ಬಳಿಗೆ ಬರುವಂತಹ ಕಾಗೆ, ಪಕ್ಷಿಗಳು, ಇತರ ಜೀವಿಗಳಿಗೆ ಆಹಾರವನ್ನು ಇಡಬೇಕು. ಪಿತೃಪಕ್ಷದಲ್ಲಿ ನಮ್ಮ ಪೂರ್ವಿಕರು ಪಾರಿವಾಳ ಇಲ್ಲ ಕಾಗೆ ಪಕ್ಷಿಗಳ ರೂಪದಲ್ಲಿ ಮನೆಗೆ ಬರುತ್ತಾರೆ ಎಂದು ಪಂಡಿತರು ಹೇಳುತ್ತಾರೆ. ಹಾಗಾಗಿ ಭೋಜನವನ್ನು ತಯಾರು ಮಾಡಿ ಇಡಬೇಕು. ಇನ್ನು ಹೇಳಬೇಕು ಅಂದರೆ pitru paksha ಸಮಯದಲ್ಲಿ ಆಹಾರದಲ್ಲಿ ಬೆಳ್ಳುಳ್ಳಿಯನ್ನು ಉಪಯೋಗಿಸಬಾರದು. ಪಕ್ಷಕಾಲವನ್ನು ಕೆಟ್ಟ ದಿನಗಳಾಗಿ ಪರಿಗಣಿಸುತ್ತಾರೆ. ಹಾಗಾಗಿ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. pitru paksha ಸಮಯದಲ್ಲಿ ಕುಟುಂಬ ಸದಸ್ಯರು ಹೊಸ ವಸ್ತುಗಳನ್ನು ಖರೀದಿ ಮಾಡಬಾರದು. ಸೂರ್ಯಾಸ್ತಮಯವಾದ ಮೇಲೆ ಮನೆಯನ್ನು ಶುಚಿ ಮಾಡಬಾರದು. ಯಾರಾದರೂ ಅತಿಥಿ ಅಥವಾ ಅಪರಿಚಿತರು ಮನೆಗೆ ಬಂದರೆ ಅವರನ್ನು ಖಾಲಿ ಕೈಗಳಲ್ಲಿ ಕಳುಹಿಸಬಾರದು. ಅವರಿಗೆ ಆಹಾರವನ್ನು ಇಟ್ಟು ಹಾಗೇನೆ ನೀವು ಮಾಡಬಹುದಾದ ಸಹಾಯವನ್ನು ಮಾಡಿ. ಮುಖ್ಯವಾಗಿ ಹೇಳಬೇಕು ಅಂದರೆ ನೀವು ಪಿತೃಪಕ್ಷದಲ್ಲಿ ಆಹಾರವನ್ನು ತಯಾರಿಸಬೇಕಾದರೆ ಸ್ವಲ್ಪ ಭಾಗವನ್ನು ತೆಗೆದು ನಿಮ್ಮ ಪೂರ್ವಿಕರ ಹೆಸರಿನಲ್ಲಿ ಇಡಬೇಕು. pitru paksha ಸಮಯದಲ್ಲಿ ಮಾಡಬಾರದ ಕೆಲಸಗಳು. pitru paksha ಸಮಯದಲ್ಲಿ ಅನ್ನ, ಮಾಂಸ, ಬೆಳ್ಳುಳ್ಳಿ, ಈರುಳ್ಳಿ, ಬದನೆಕಾಯಿ ಮತ್ತು ಹೊರಗಡೆ ಮಾಡುವಂತಹ ಆಹಾರವನ್ನು ತಿನ್ನುವುದನ್ನು ಬಿಟ್ಟು ಬಿಡಿ. ಇನ್ನು ಕೇವಲ ಸಾತ್ವಿಕ ಆಹಾರವನ್ನು ಮಾತ್ರವೇ ತಿನ್ನಬೇಕು. ಇನ್ನು ಪಿತೃಪಕ್ಷದಲ್ಲಿ ಶ್ರಾದ್ದ ಮಾಡಬೇಕಾಗಿರುವಂತಹ ವ್ಯಕ್ತಿ ಪಾಲಿಸಬೇಕಾದ ನಿಯಮಗಳು. ಆ ವ್ಯಕ್ತಿ ತಮ್ಮ ಕೂದಲು, ಗಡ್ಡ ಮತ್ತು ಉಗುರುಗಳನ್ನು ಕತ್ತರಿಸಬಾರದು. ಈ ಸಮಯದಲ್ಲಿ ಒಗೆಯದ ಬಟ್ಟೆ ಮತ್ತು ಕೊಳಕು ಬಟ್ಟೆಯನ್ನು ಧರಿಸುವುದನ್ನು ಮಾಡಬಾರದು. ಲೆದರ್ ಪರ್ಸ್ ಉಪಯೋಗಿಸಬಾರದು. ಶ್ರಾದ್ದ ಸಮಯದಲ್ಲಿ ಮಂತ್ರಗಳನ್ನು ಜಪಿಸುವಾಗ ಎಂತಹ ಅಡಚಣೆಯನ್ನು ಕಲಗಿಸಬಾರದು. pitrupaksha ಸಮಯದಲ್ಲಿ ಸಿಗರೇಟ್, ಮದ್ಯ, ಗುಟ್ಕಾ ಅಂತಹವುಗಳನ್ನು ಬಳಸಬೇಡಿ. ಈ ಸಮಯದಲ್ಲಿ ಯಾವ ರೀತಿಯಾದ ವ್ಯಸನ ಫಲ ಕೊಡುವುದಿಲ್ಲ. ಶ್ರಾದ್ದ ದಿನ ಕರ್ಮ ಮಾಡುವಂತಹ ವ್ಯಕ್ತಿ ಪದೇ ಪದೇ ಆಹಾರವನ್ನು ತಿನ್ನಬಾರದು. ಇದು ನಿಮ್ಮ ಪೂರ್ವಿಕರಿಗೆ ಕೋಪವನ್ನು ತರಿಸುತ್ತದಂತೆ. ಪೂಜೆಗೆ ಕಬ್ಬಿಣದ ಪಾತ್ರೆಗಳನ್ನು ಬಳಸಬಾರದು. ಬಂಗಾರ, ಬೆಳ್ಳಿ ಇಲ್ಲವೇ ರಾಗಿ, ಕಂಚಿನಿಂದ ಮಾಡಿರುವಂತಹ ಪಾತ್ರೆಗಳನ್ನು ಉಪಯೋಗಿಸಬಹುದು. ಪಿತೃಪಕ್ಷ ಸಮಯದಲ್ಲಿ ಶುಭ ಕಾರ್ಯಗಳನ್ನು ಮಾಡಬಾರದು. ಹೊಸ ವಸ್ತು ಮತ್ತು ಹೊಸ ಬಟ್ಟೆಗಳನ್ನು ಖರೀದಿಸಬಾರದು.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.